ಬುಧ ರಾಹು ಸಂಯೋಗ ನಾಳೆಯಿಂದ ಈ ರಾಶಿಯವರಿಗೆ ಜೀವನದಲ್ಲಿ ಭಾರಿ ಯಶಸ್ಸು ಸಿಗಲಿದೆ. ಹೌದು, ಬುಧ ಮತ್ತು ರಾಹು ಸಂಯೋಗವು ಕೆಲವು ರಾಶಿಯ ಜನರಿಗೆ ಲಾಭದಾಯಕವಾದ ಅವಕಾಶಗಳು ಸಿಗಲಿವೆ. ಈ ವರ್ಷ ಬುಧ ರಾಹು ಸಂಯೋಗವು ನಾಳೆಯಿಂದ ಪ್ರಾರಂಭವಾಗಿ ಮೇ ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮುಂದುವರಿತದೆ. ಇದರಿಂದ ನಾಳೆಯಿಂದ ಈ ವಿಡಿಯೋದಲ್ಲಿ ಹೇಳಲಾದ ಎಲ್ಲ ರಾಶಿಯವರಿಗೆ ಭಾರಿ ಯಶಸ್ಸು ಸಿಗಲಿದೆ. ಹಾಗಾದ್ರೆ ಈ ಸಮಯದಲ್ಲಿ ಯಾವೆಲ್ಲ ರಾಶಿಯವರಿಗೆ ಶುಭ ಫಲ ಸಿಗಲಿದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ಗ್ರಹಣ, ದೇವರು, ಗುರು ಹಿರಿಯರ ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ವಾಸುದೇವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಮಿಥುನ ರಾಶಿ. ರಾಹು ಹತ್ತನೇ ಮನೆಯಲ್ಲಿ ಈ ರಾಶಿ ಚಕ್ರದ ಅಧಿಪತಿ ಬುಧನೊಂದಿಗೆ ಸಂಧಿಸೋದ್ರಿಂದ ಈ ಮಿಥುನ ರಾಶಿಯವರ ಗಮನವು ಅವರ ವೃತ್ತಿ ಮತ್ತು ಕೆಲಸದಲ್ಲಿ ಮತ್ತಷ್ಟು ಬೆಳವಣಿಗೆಯ ಕಡೆಗೆ ಬದಲಾಗ್ತದೆ. ನಿರುದ್ಯೋಗಿಗಳಿಗೆ ಹೆಚ್ಚಿನ ಶ್ರಮವಿಲ್ಲದೆ ಉದ್ಯೋಗಾವಕಾಶಗಳು ಲಭ್ಯವಾಗ್ತವೆ ಹಾಗೂ ಕೈಗಾರಿಕೆಗಳಲ್ಲಿ ಹೊಸ ವಿಧಾನಗಳನ್ನು ಪರಿಚಯಿಸೋದ್ರಿಂದ ನಿರೀಕ್ಷೆಗಳಿಗೂ ಮೀರಿದ ಲಾಭವನ್ನ ಸಾಧಿಸಲಾಗ್ತದೆ. ಉತ್ತಮ ಕೆಲಸ ಕಾರ್ಯಗಳನ್ನ ಮುಗಿಸಲು ಪ್ರಯಾಣಕ್ಕೆ ಇದ್ದ ಅಡೆತಡೆಗಳು ದೂರವಾಗ್ತದೆ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಏಳನೇ ಮನೆಯಲ್ಲಿ ರಾಶಿ ಚಕ್ರಾಧಿಪತಿ ಬುಧನೊಂದಿಗೆ ರಾಹು ಸಂಯೋಗವಿಲ್ಲದ ಕಾರಣ ನಿಮ್ಮ ಉತ್ತಮ ಪ್ರಯತ್ನಕ್ಕೆ ಉದ್ಯೋಗ ಪಡೆಯುವ ಆಸೆ ಈಡೇರುತ್ತದೆ. ವೃತ್ತಿಪರ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಕಾರಣಗಳಿಗಾಗಿ ಪ್ರಯಾಣ ಮಾಡುವುದು ಸಹ ಸಾಮಾನ್ಯವಾಗಿದೆ. ಈ ರಾಶಿಯ ಕೆಲವರಿಗೆ ಕಂಕಣ ಫಲ ಶೀಘ್ರದಲ್ಲೇ ಬರಲಿದೆ. ನಿಮ್ಮ ಹೃದಯದಲ್ಲಿರುವ ಪ್ರಮುಖ ಆಸೆಗಳು ಮತ್ತು ಭರವಸೆಗಳು ಖಂಡಿತವಾಗಿಯೂ ಈ ಸಮಯದಲ್ಲಿ ನನಸಾಗ್ತವೆ. ಮಾಡುವ ಕೆಲಸಗಳು ಹಾಗೂ ಕೈಗಾರಿಕೆಗಳು ಮತ್ತು ವ್ಯವಹಾರಗಳು ಲಾಭದತ್ತ ಸಾಗ್ತವೆ. ಧನುರ್ ರಾಶಿ. ಈ ರಾಶಿ ಚಕ್ರದ ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ರಾಹು ಸಂಯೋಗ ಹೊಂದಿರೋದ್ರಿಂದ ಕೆಲಸದಲ್ಲಿ ಹೊಸ ಕೌಶಲ್ಯಗಳಲ್ಲಿ ತರಬೇತಿ ಪಡೆಯಲು ಅವಕಾಶ ಇದೆ. ಇನ್ನು ಅನೇಕರು ತಮ್ಮ ಪ್ರತಿಭೆಗೆ ಪ್ರಶಂಸೆಯನ್ನ ಪಡೀತಾರೆ. ಏನಾದರೂ ಆಸ್ತಿಗೆ ಸಂಬಂಧಿಸಿದಂತೆ ವಿಷಯಗಳು ಇದ್ರೆ ಅವು ಈ ಸಮಯದಲ್ಲಿ ಬಗೆಹರಿತವೆ. ಕೆಲವು ಆರ್ಥಿಕ, ವೈಯಕ್ತಿಕ ಮತ್ತು ಕೌಟುಂಬಿಕ ಸಮಸ್ಯೆಗಳು ನಿಮ್ಮ ನಡವಳಿಕೆಗಳಿಂದ ಪರಿಹಾರವಾಗಲಿದೆ. ಈ ಸಮಯದಲ್ಲಿ ನೀವೇನಾದ್ರೂ ಮಾಡುವ ಕೆಲಸ ಕಾರ್ಯಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದ್ರೆ ನಿಮ್ಮ ಪ್ರತಿಸ್ಪರ್ಧಿಗಳಿಗಿಂತ ನೀವು ಮುನ್ನಡೆ ಸಾಧಿಸ್ತೀರಿ. ನಾಳೆಯಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಮಕರ ರಾಶಿ. ಈ ರಾಶಿಚಕ್ರ ಚಿಹ್ನೆಯ ಮೂರನೇ ಮನೆಯಲ್ಲಿ ಬುಧ ಮತ್ತು ರಾಹುವಿನ ಸಂಯೋಗವು ನಾಳೆಯಿಂದ ನಿಮಗೆ ಆತ್ಮವಿಶ್ವಾಸ ಮತ್ತು ಪರಿಶ್ರಮವನ್ನ ಹೆಚ್ಚಿಸ್ತದೆ. ಇದಲ್ಲದೆ ಆರ್ಥಿಕ ಮತ್ತು ವೈಯಕ್ತಿಕ ಸಮಸ್ಯೆಗಳನ್ನ ನಿಭಾಯಿಸಲು ಬಲವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತೆ ಬುಧ ಮತ್ತು ರಾಹುವಿನ ಸಂಯೋಗವು ನಿಮ್ಮ ಪ್ರಯತ್ನಗಳಿಂದ ಆದಾಯ ಗಮನಾರ್ಹವಾಗಿ ಹೆಚ್ಚಾಗಲಿದೆ ಮತ್ತು ಆದಾಯದ ಮೂಲಗಳನ್ನು ವಿಸ್ತರಿಸಲು ಈ ಸಮಯದಲ್ಲಿ ಅವಕಾಶ ಇದೆ.
ಕೆಲಸದಲ್ಲಿ ನಿಮ್ಮ ಕೌಶಲ್ಯಗಳನ್ನ ನೀವು ಸುಧಾರಿಸಿ. ಈ ಸಮಯ ಉತ್ತಮವಾಗಿದೆ. ಇದರಿಂದ ತಮ್ಮ ಯಶಸ್ಸನ್ನ ಪಡಿತೀರಾ. ಕುಂಭ ರಾಶಿ. ಈ ರಾಶಿಯವರಿಗೆ ಬುಧ ಮತ್ತು ರಾಹು ಸಂಪತ್ತಿನ ಮನೆಯಲ್ಲಿ ಸಂಧಿಸುವುದರಿಂದ ಸಂಪತ್ತಿನ ವೃತ್ತಿಯ ಬಯಕೆಗಳು ಹೆಚ್ಚಾಗ್ತವೆ. ಇದಲ್ಲದೆ ನಿಮಗೆ ಆದಾಯ ಹೆಚ್ಚಿಸಲು ಹಲವು ಮಾರ್ಗಗಳು ಗೋಚರಿಸ್ತವೆ. ನಿಮ್ಮ ವೃತ್ತಿ ಮತ್ತು ಕೆಲಸದಲ್ಲಿ ಹಾಗೂ ಕೌಶಲ್ಯ ಮತ್ತು ಸಾಮರ್ಥ್ಯಗಳ ವಿಷಯದಲ್ಲಿ ಸಹೋದ್ಯೋಗಿಗಳಿಗಿಂತ ಉನ್ನತ ಸ್ಥಾನವನ್ನು ಪಡಿತೀರಿ. ಹೊಸ ವಿಧಾನಗಳು ಮತ್ತು ಹೊಸ ಬದಲಾವಣೆಗಳನ್ನು ಈ ಸಮಯದಲ್ಲಿ ಅಳವಡಿಸಿಕೊಂಡ್ರೆ ನಿಮ್ಮ ವ್ಯವಹಾರಗಳು ಲಾಭದಾಯಕತೆಯಲ್ಲಿ ಸುಧಾರಣೆಗಳನ್ನು ಕಾಣ್ತವೆ. ನಿಮ್ಮ ಸ್ವಪ್ರಯತ್ನಗಳಿಂದ ಉದ್ಯೋಗ ಪಡೆಯುವ ಗುರಿ ಈಡೇರ್ತದೆ. ನಿಮ್ಮ ಮನಸ್ಸಿನಲ್ಲಿರುವ ಕೆಲವು ಆಸೆಗಳು ಈ ಸಮಯದಲ್ಲಿ ಈಡೇರ್ತವೆ. ಧನ್ಯವಾದಗಳು.